ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಇದೀಗ ಮಹಿಳೆಯರಿಗಂತ ಒಂದು ಭರ್ಜರಿ ಗುಡ್ ನ್ಯೂಸ್ ಒಂದು ಬಂದಿದೆ. ಹೌದು, ಸರ್ಕಾರದಿಂದ ಇದೀಗ ನಿಮಗೆ 30,000 ರೂಪಾಯಿ ಉಚಿತವಾಗಿ ನೀಡ್ತಾ ಇದ್ದಾರೆ. ಸೊ ಇದನ್ನು ನಾವು ಯಾವ ರೀತಿ ಪಡ್ಕೊಳ್ಬೋದು ಅಂತ ಸಂಪೂರ್ಣ ಮಾಹಿತಿ ಇಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇನ್ನು SC ST ಮಹಿಳೆಯರಿದ್ದರೆ ನಿಮಗೆ ಇಲ್ಲಿ 50,000 ರೂಪಾಯಿ ಸಿಗ್ತಾ ಇದೆ. ಸೊ ಇದನ್ನು ಯಾವ ರೀತಿ ಪಡ್ಕೊಳ್ಬೋದು ಅಂತ ಕಂಪ್ಲೀಟ್ ಆಗಿರುವಂಥ ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ಸ್ಕಿಪ್ ಮಾಡದಂತೆ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಇದೀಗ ಸರ್ಕಾರದಿಂದ ಈ ಒಂದು ಯೋಜನೆಯೊಂದನ್ನು ಮಹಿಳೆಯರಿಗಂತ ತಂದಿದ್ದಾರೆ. ಇನ್ನು ಈ ಒಂದು ಯೋಜನೆ ಬಂದ್ಬಿಟ್ಟು ಉದ್ಯೋಗಿನಿ ಯೋಜನೆ ಅಂತ. ಈ ಯೋಜನೆ ಬಂದ್ಬಿಟ್ಟು ಆಲ್ರೆಡಿ ನಿಮಗೆ ಇದೆ, ಬಟ್ ಇದು ಲಿಮಿಟೆಡ್ ಟೈಮ್ ಅಷ್ಟೇ ಇರುತ್ತೆ. ಸೊ ಇಂಥ ಒಂದು ಟೈಮ್ನಲ್ಲಿ ಈ ಒಂದು ಯೋಜನೆಗಂತ ನಿಮಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬಿಡ್ತಾರೆ. ಆ ಒಂದು ಟೈಮ್ನಲ್ಲಿ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದರೆ ಈ ಒಂದು ಯೋಜನೆಯ ಲಾಭವನ್ನು ಇಲ್ಲಿ ನೀವು ಪಡೆದುಕೊಳ್ಬೋದು. ಸೊ ಇದೀಗ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶವೊಂದನ್ನು ನೀಡಿದ್ದಾರೆ. ಇಲ್ಲಿ ನೀವೇನಾದರೂ ಸ್ವಂತ ಉದ್ಯೋಗವನ್ನು ಆರಂಭಿಸ್ತಾ ಇದ್ದೀರಾ ಅಂತಂದರೆ ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ಬೋದು. ಅಂದರೆ ಈ ಒಂದು ಯೋಜನೆಯ ಸಹಾಯಧನವನ್ನು ಇಲ್ಲಿ ನಿಮಗೆ ನೀಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಈ ಒಂದು ಯೋಜನೆ ಸಿಗ್ತಾ ಇದೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಎಲ್ಲ ಕ್ಯಾಸ್ಟಿನ ಮಹಿಳೆಯರು ಕೂಡ ಈ ಒಂದು ಯೋಜನೆಯ ಲಾಭವನ್ನು ಇಲ್ಲಿ ನೀವು ಪಡೆದುಕೊಳ್ಬೋದು. ಆ್ಯಂಡ್ ಇನ್ನು ಈ ಒಂದು ಯೋಜನೆ ಬಂದ್ಬಿಟ್ಟು ಒಂದು ಮನೆಯಲ್ಲಿ ಒಂದು ಅರ್ಜಿಯನ್ನು ಮಾತ್ರ ನೀವು ಇಲ್ಲಿ ಸಲ್ಲಿಸ್ಬೋದು. ಸೊ ಇದೀಗ ಒಂದೇ ಮನೆಯಲ್ಲಿ 2-3 ಮಹಿಳೆಯರು ಇದ್ದರೆ ಸೊ ಅವರಿಗೆಲ್ಲರಿಗೂ ಕೂಡ ಬರೋದಿಲ್ಲ, ಕೇವಲ ಒಬ್ಬರು ಮಾತ್ರ ಈ ಒಂದು ಯೋಜನೆಗೆ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಈ ಒಂದು ಯೋಜನೆ ಬಂದ್ಬಿಟ್ಟು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಮಾತ್ರ ಅಲ್ಲ, ಸೊ ಯಾರು ಬೇಕಾದರೂ ಕೂಡ ಈ ಒಂದು ಯೋಜನೆಗೆ ಮಹಿಳೆಯರು ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಈ ಕಡೆ SC ST ಮಹಿಳೆಯರಿಗೆ ನಿಮಗೆ ಇಲ್ಲಿ 50,000 ರೂಪಾಯಿವರೆಗೂ ಕೂಡ ಈ ಒಂದು ಯೋಜನೆ ಹಣ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಇನ್ನು ಈ ಒಂದು ಯೋಜನೆ ಬಂದ್ಬಿಟ್ಟು ಇಲ್ಲಿ ನಿಮಗೆ ಸಬ್ಸಿಡಿಯ ಮುಖಾಂತರ ಈ ಒಂದು ಯೋಜನೆಯ ಲಾಭವನ್ನು ಇಲ್ಲಿ ನೀವು ಪಡೆದುಕೊಳ್ಬೋದು. ಎಕ್ಸಾಂಪಲ್ ಆಗಿ ಹೇಳೋದಾದರೆ ಸರ್ಕಾರದಿಂದ ನಿಮಗೆ ಇಲ್ಲಿ 60,000 ರೂಪಾಯಿ ಸಬ್ಸಿಡಿ ಹಣವನ್ನು ನೀಡಿದರೆ 50% ಆಫ್ ಸಾಲವನ್ನು ಇಲ್ಲಿ ನೀವು ರಿಟರ್ನ್ ಪೇ ಮಾಡಬೇಕಾಗತ್ತೆ. ಇನ್ನು ಬಾಕಿ ಉಳಿದಂಥ 50% ಬಂದ್ಬಿಟ್ಟು ಇಲ್ಲಿ ಸರ್ಕಾರವೇ ತುಂಬತ್ತೆ. ಸೊ ಎಕ್ಸಾಂಪಲ್ ಆಗಿ ಇವಾಗ ನಿಮಗೆ ಇಲ್ಲಿ 60,000 ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ ಅಂತಂದರೆ ಕೇವಲ ನೀವು 30,000 ರೂಪಾಯಿ ಅಷ್ಟೇ ನೀಡಬೇಕಾಗತ್ತೆ. ಬಾಕಿ ಉಳಿದಂತಹ 30,000 ಇಲ್ಲಿ ಸರ್ಕಾರವೇ ತುಂಬತ್ತೆ. ಸೊ ಇದರಿಂದಾಗಿ ನಿಮಗೆ 30,000 ರೂಪಾಯಿ ಈ ಒಂದು ಯೋಜನೆ ಹಣ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅದೇ ರೀತಿ ಇಲ್ಲಿ SC ST ಮಹಿಳೆಯರಿಗೂ ಕೂಡ ಈ ಒಂದು ಯೋಜನೆಯ ಮೂಲಕ ನಿಮಗೆ ಇಲ್ಲಿ 1 ಲಕ್ಷ ರೂಪಾಯಿಗಳು ಸಿಗ್ತಾ ಇದೆ. ಅದೇ ರೀತಿ ನೀವು ಕೇವಲ ಇಲ್ಲಿ 50,000 ರೂಪಾಯಿ ಅಷ್ಟನ್ನೇ ಪೇ ಮಾಡಿದರೆ ಆಯಿತು, ಬಾಕಿ ಉಳಿದಂತಹ 50,000 ರೂಪಾಯಿ ನಿಮಗೆ ಇಲ್ಲಿ ಸರ್ಕಾರವೇ ಈ ಒಂದು ಹಣ ಇಲ್ಲಿ ಪೇ ಮಾಡುತ್ತೆ. ಸೊ ಇದರಿಂದಾಗಿ ನಿಮಗೆ ಈ ಒಂದು ಯೋಜನೆಯ ಮೂಲಕ 50,000 ರೂಪಾಯಿ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಇದೀಗ ಈ ಒಂದು ಯೋಜನೆಗೆ ನಾವು ಅರ್ಜಿಯನ್ನು ಸಲ್ಲಿಸಲು ಬೇಕಾಗಿರುವಂತಹ ಒಂದೊಂದು ದಾಖಲೆಗಳು ಏನೇನು ಅಂತ ಇದೀಗ ನೋಡ್ತಾ ಹೋದರೆ ನಿಮ್ಮ ಒಂದು ಇನ್ಕಮ್ ಬಂದ್ಬಿಟ್ಟು 2 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಸೊ ಅಂಥವರು ಮಾತ್ರ ಈ ಒಂದು ಯೋಜನೆಗೆ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಆ್ಯಂಡ್ ಇನ್ನು ಎರಡನೇದಾಗಿ ನಿಮ್ಮ ಒಂದು ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರ ಅಥವಾ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಇಲ್ಲಿ ನೀವು ಕೊಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಕೂಡ ಬೇಕಾಗತ್ತೆ. ಅದಾದ ನಂತರ ನಿಮ್ಮ ಒಂದು BPL ration card ಕೂಡ ಬೇಕು. ಅದಾದ ನಂತರ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ನ ಒಂದು ಪ್ರತಿಯು ಕೂಡ ಇಲ್ಲಿ ಬೇಕಾಗತ್ತೆ. ಸೊ ಎಲ್ಲ ದಾಖಲೆಗಳು ಇತ್ತು ಅಂತಂದರೆ ಈಸಿಯಾಗಿ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು.
ಇನ್ನು ಈ ಒಂದು ಯೋಜನೆ ಬಂದ್ಬಿಟ್ಟು ನೀವೇನಾದರೂ ಸ್ವಂತ ಉದ್ಯೋಗವನ್ನು ಆರಂಭಿಸ್ತಾ ಇದ್ದೀರಾ ಅಂತಂದರೆ ಈ ಒಂದು ಯೋಜನೆಯ ಲಾಭವನ್ನು ಇಲ್ಲಿ ನೀವು ಪಡೆದುಕೊಳ್ಬೋದು. ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಟೈಮ್ನಲ್ಲಿ ನೀವು ಯಾವ ರೀತಿಯ ಸ್ವಂತ ಉದ್ಯೋಗವನ್ನು ಆರಂಭಿಸ್ತಾ ಇದ್ದೀರಾ ಅಂತ ಒಂದು ಎಕ್ಸ್ಪ್ಲನೇಷನ್, ಒಂದು ಸರ್ಟಿಫಿಕೇಟ್ ಅಥವಾ ಒಂದು ವಿವರವನ್ನು ಕೂಡ ಅಲ್ಲಿ ನೀವು ಬರೆದುಕೊಡ್ಬೇಕಾಗತ್ತೆ. ಎಕ್ಸಾಂಪಲ್ ಆಗಿ ಇವಾಗ ನೀವು ಇಲ್ಲಿ ಬ್ಯೂಟಿ ಪಾರ್ಲರ್ ಅಥವಾ ಟೈಲರಿಂಗ್ ಶಾಪ್ ಅಥವಾ ದಿನಸಿ ಅಂಗಡಿ, ಸೊ ಯಾವುದಾದ್ರೂ ಕೂಡ ಇಲ್ಲಿ ಒಂದು ಬಿಸ್ನೆಸ್ ಅಥವಾ ಯಾವುದಾದ್ರೂ ಒಂದು ಸ್ವಂತ ಉದ್ಯೋಗವನ್ನು ನೀವು ಆರಂಭಿಸ್ತಾ ಇದ್ದೀರಾ ಅಂತಂದರೆ ಸೊ ಅದರ ಒಂದು ಎಕ್ಸ್ಪ್ಲನೇಷನ್ ಕೂಡ ಇಲ್ಲಿ ನೀವು ನೀಡಬೇಕಾಗತ್ತೆ. ಸೊ ಎಲ್ಲ ದಾಖಲೆಗಳನ್ನು ಇಟ್ಕೊಂಡು ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಈ ಒಂದು ಅರ್ಜಿಯನ್ನು ಎಲ್ಲಿ ಸಲ್ಲಿಸೋದು ಅಂತ ಇದೀಗ ನೋಡ್ತಾ ಹೋದರೆ ನಿಮ್ಮ ಒಂದು ಹತ್ತಿರದ ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1, ಸೇವಾ ಸಿಂಧು ಪೋರ್ಟಲ್ಗೆ ಹೋಗ್ಬಿಟ್ಟು ನೀವು ಇಲ್ಲಿ ತುಂಬಾ ಈಸಿಯಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇವಾಗ ನೀಡಿರುವಂತಹ ಒಂದು ಮಾಹಿತಿಗಳ ಪ್ರಕಾರ ಸೊ ಈ ಎಲ್ಲ ದಾಖಲೆಗಳು ಇಲ್ಲಿ ಬೇಕಾಗತ್ತೆ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಸೊ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಟೈಮ್ನಲ್ಲಿ ಅವರೇ ಇದ್ರ ಬಗ್ಗೆ ನಿಮಗೆ ಟೋಟಲ್ ಆಗಿ ಎಕ್ಸ್ಪ್ಲೇನನ್ನು ಕೂಡ ಅವರು ಇಲ್ಲಿ ಮಾಡ್ತಾರೆ. ಸೊ ಇಲ್ಲಿ ಕೇವಲ ಗೃಹಲಕ್ಷ್ಮಿ ಫಲಾನುಭವಿಗಳು ಮಾತ್ರ ಅಲ್ಲ, ಸೊ ಯಾರು ಬೇಕಾದರೂ ಕೂಡ ಮಹಿಳೆಯರು ಈ ಒಂದು ಯೋಜನೆಗೆ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇಲ್ಲಿ ನಿಮ್ಮ ಒಂದು ಏಜ್ ಬಂದುಬಿಟ್ಟು 18 ವರ್ಷಕ್ಕಿಂತ ಜಾಸ್ತಿ ಹಾಗೂ 49 ವರ್ಷಕ್ಕಿಂತ ಕಡಿಮೆ ಇದ್ದರೆ ಸೊ ಈ ಒಂದು ಯೋಜನೆಗೆ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಈ ಒಂದು ವಿಡಿಯೋದಲ್ಲಿ ಇದ್ದಂತಹ ಒಂದು ಮಾಹಿತಿ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಆದಷ್ಟು ಈ ಒಂದು ವಿಡಿಯೋನ ನೀವು ಶೇರ್ ಮಾಡಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.